ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಿಂಹ ರಾಶಿಯವರ ಮನಸ್ಸು ಯಾವ ಥರ ಇರ್ತದಂತ ನೋಡೋಣ. ಸಿಂಹ ರಾಶಿಯವರ ಮನಸ್ಸು ಅಂದರೆ ಸಿಂಹ ರಾಶಿಯವರ ಮೈಂಡ್ ಸೆಟ್ ಅವರದ್ದು ಯಾವ ಥರ ಇರ್ತದೆ, ಯಾವ ಥರ ವರ್ಕ್ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಸಾಮಾನ್ಯವಾಗಿ ಸಿಂಹರಾಶಿ ಅನ್ನೋದು ರವಿಯ ರಾಶಿ, ರವಿಯ ಸ್ವಂತ ರಾಶಿ ಅಂತ ಹೇಳ್ಬೋದು. ಈ ಕಾರಣ ಇವರ ಮೈಂಡ್ ಸೆಟ್ಟು ಈ ಥರ ಇರ್ತದೆ. ಸಾಮಾನ್ಯವಾಗಿ ಇವರು ಇದು ಸಿಂಹರಾಶಿಯವರ ಮೈಂಡ್ ಸೆಟ್ ಅಂತ ಹೇಳಿದ್ರೆ ಅದು ತಮಗೆ ಮಾತ್ರ, ತನಗೆ ಮಾತ್ರ ಮೊದಲನೇ ಸ್ಥಾನ, ತಾನು ಮಾತ್ರ ಎಲ್ಲದರಲ್ಲೂ ಮುಂದೆ ಇರಬೇಕು, ನಂತರ ಉಳಿದವರು ಎನ್ನುವಂಥ ತುಂಬ ಒಂದು ಭಾವನೆ ಇವರಿಗೆ ಇರ್ತದೆ. ಇದು ಸಹಜ ಅಂತ ಹೇಳ್ಬೋದು. ಅಂದರೆ ತನ್ನನ್ನೆಲ್ಲರೂ ಕೂಡ ಗೌರವಿಸಬೇಕು, ರೆಸ್ಪೆಕ್ಟ್ ಮಾಡಬೇಕು, ತಾನು ಮಾತ್ರ ಮೊದಲನೇದಾಗಿರಬೇಕು, ಆಮೇಲೆ ಉಳಿದವರೆಲ್ಲ ನೆಕ್ಸ್ಟು, ಈ ಥರ ಎಲ್ಲ ಒಂದು ಭಾವನೆ ಈ ಸಿಂಹರಾಶಿಯವರಿಗೆ ಇರ್ತದೆ ಅಂತ ಹೇಳ್ಬೋದು. ಅಂದರೆ ಇದು ರವಿಯ ರಾಶಿಯಾದ ಕಾರಣ ಸ್ವಲ್ಪ ಮನಸ್ಸಲ್ಲಿ ಈಗೋ ತುಂಬ ಚೆನ್ನಾಗಿ ತುಂಬ ಜಾಸ್ತಿ ಇರ್ತದೆ ಮನಸ್ಸಲ್ಲಿ. ಯಾವಾಗ ನೋಡಿದರೂ ತನಗೆ ಮೊದಲ ಸ್ಥಾನ ಸಿಗಬೇಕಂತ ಒಂದು ಈಗೋ ಪ್ರವೃತ್ತಿ ತುಂಬ ಇರ್ತದೆ ಇವರಿಗೆ. ಮತ್ತು ಇವರ ಮೈಂಡಲ್ಲಿ ಸ್ವಲ್ಪ ಈ ಪ್ರೇಮ, ಲವ್ ಮತ್ತು ಈ ಫ್ರೆಂಡ್ಸ್ ಸರ್ಕಲ್ಲು, ಮನೋರಂಜನೆ ಇದ್ರ ಬಗ್ಗೆನೇ ಜಾಸ್ತಿ ಮನಸ್ಸಲ್ಲಿ ಥಿಂಕಿಂಗ್ ಓಡ್ತಾ ಇರ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇವರ ಮನೋರಂಜನೆ, ಫ್ರೆಂಡ್ಸ್ ಬಗ್ಗೆ ಮತ್ತು ಈ ಮನೋರಂಜನೆ, ಪ್ರೇಮ ಈ ಥರ ಎಲ್ಲ ಈ ಥರದ ವಿಷಯದಲ್ಲಿ ಸ್ವಲ್ಪ ಮೈಂಡ್ ಸೆಟ್ಟಲ್ಲಿ ಮನಸ್ಸಲ್ಲಿ ಜಾಸ್ತಿ ಥಿಂಕಿಂಗ್ ಇರ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮೋಜು ಮಸ್ತಿ ಮಾಡೋದೆಲ್ಲ ತುಂಬ ಒಂದು ಮನಸ್ಸಲ್ಲಿ ಓಡ್ತಾ ಇರ್ತದೆ ಅವರಿಗೆ, ಸಿಂಹರಾಶಿಯವರಿಗೆ. ಮತ್ತು ಎಜುಕೇಷನ್ ಬಗ್ಗೆ ತುಂಬ ಒಂದು ಎಜುಕೇಷನ್ ಪಡಿಬೇಕು ಅಂತ ಒಂದು ತುಂಬ ಒಂದು ಇರ್ತದೆ ಇವರಿಗೆ. ತುಂಬ ಒಂದು ಎಜುಕೇಷನ್ದು ಚೆನ್ನಾಗಿ ಮಾಡಬೇಕು, ಲೈಫಲ್ಲಿ ಅಚೀವ್ ಮಾಡಬೇಕಂತ ಇವ್ರ ಮನಸ್ಸಲ್ಲಿ ಒಂದು ತುಂಬ ಒಂದು ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇಲ್ಲಿ ಇವರಿಗೆ ಇವರ ಅಂದರೆ ಇವರೇನಾದರೂ ತಮ್ಮ ಸಂಗಾತಿಯನ್ನು ಆಯ್ಕೆ ಮಾಡುವಾಗ ಅಥವಾ ತಮ್ಮ ಪ್ರೇಮ ಜೀವನದಲ್ಲಿ ಇವರು ತಮ್ಮ ಸಂಗಾತಿ ಸ್ವಲ್ಪ ತುಂಬ ಮೆಚೂರ್ ಆಗಿರಬೇಕಂತ ಅಂದ್ಕೋತಾರೆ. ತಮ್ಮ ಸಂಗಾತಿ ತಮ್ಮ ಎಲ್ಲ ಒಂದು ನಾಲೆಜನ್ನು ಹೊಂದಿರಬೇಕು, ತಮ್ಮಂತೆಯೇ ಸ್ಟ್ರಾಂಗ್ ಇರಬೇಕು ತಮ್ಮ ಸಂಗಾತಿ ಅಥವಾ ಲವರು ಅಂತ ಇವರು ಭಾವಿಸ್ತಾರೆ. ಅಂದರೆ ತಮ್ಮಂತೆಯೇ ಸ್ಟ್ರಾಂಗ್ ಪರ್ಸನಾಲಿಟಿ ಇರಬೇಕು, ಯಾರಿಗೂ ಡಿಪೆಂಡ್ ಆಗಬಾರ್ದು ಅಂತ ಇವರು ತಮ್ಮ ಸಂಗಾತಿ ಬಗ್ಗೆ ಅಂದ್ಕೋತಾರೆ. ಮತ್ತು ಇಲ್ಲಿ ಇವರದಲ್ಲಿ ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ತಮ್ಮ ಸಂಗಾತಿ ಸ್ವಲ್ಪ ತುಂಬ ಸ್ಟ್ರಿಕ್ಟ್ ಇರಬೇಕು ಮತ್ತು ಸ್ವಲ್ಪ ಶಿಸ್ತಾಗಿರ್ಬೇಕಂತ ಅಂದ್ಕೋತಾರೆ ಇವರು. ಈ ಸಿಂಹರಾಶಿಯವರು ತಮ್ಮ ಸಂಗಾತಿ ತುಂಬ ಶಿಸ್ತಾಗಿರಬೇಕು, ಅಂದರೆ ತುಂಬ ಒಟ್ಟಾರೆ ಎರೆ ಬೇರೆ ಆಗಿರ್ಬಾರ್ದು ಅಂತ ಒಂದು ಇವರಿಗೆ ತುಂಬ ಗಂಭೀರ ಪ್ರವೃತ್ತಿ ಹೊಂದಿರಬೇಕು ಅಂತ ಇವರಿಗೆ ತುಂಬ ಒಂದು ಆಸೆ ಇರ್ತದೆ ಅಂತ ಇದು ಮೈಂಡಲ್ಲಿ ಇರ್ತದೆ. ಮತ್ತು ತಮ್ಮ ಸಂಗಾತಿ ಸ್ವಲ್ಪ ವರ್ಕ್ ಮಾಡ್ತಾ ಇರಬೇಕು ಅಂತ ಕೂಡ ಇವರು ಭಾವಿಸ್ಬೋದು.
ಮತ್ತು ಇವ್ರದ್ದು ಸಿಂಹರಾಶಿಯವರ ಥಿಂಕಿಂಗಲ್ಲಿ ಈ ಜಾಬ್ ವಿಷಯದಲ್ಲಿ ಬಂದಾಗ, ಜಾಬ್ ಕೂಡ ಹಾಗೆ, ಜಾಬ್ ವಿಷಯದಲ್ಲಿ ಕೂಡ ತುಂಬ ಒಂದು ಚೆನ್ನಾಗಿ ಜಾಬ್ ಅಚೀವ್ ಮಾಡಬೇಕು ಜಾಬಲ್ಲಿ. ಮತ್ತು ಜಾಬಲ್ಲಿ ಕೂಡ ಸ್ವಲ್ಪ ಅಂದರೆ ಇವ್ರದ್ದು ಇವ್ರ ಮೈಂಡ್ಸೆಟ್ ಯಾವ ಥರ ಅಂತ ಹೇಳಿದ್ರೆ, ಈ ಸಿಂಹರಾಶಿಯವರು ಜಾಬಿಗೆ ಕೆಲಸಕ್ಕೆ ಹೋದರೂ ಕೂಡ ಅಲ್ಲಿ ಕೂಡ ಸ್ವಲ್ಪ ಎಂಜಾಯ್ ಮಾಡಬೇಕು ಕೆಲಸದ ಸ್ಥಳದಲ್ಲಿ. ಮತ್ತು ಕೆಲಸ ದುಡಿಯೋದು ಮತ್ತು ಇದು ಎಂಜಾಯ್ ಮಾಡೋದು, ಈ ಥರ ಒಂದು ಇವರ ಮೈಂಡಲ್ಲಿ ಇರ್ತದೆ ಸಿಂಹರಾಶಿಯವ್ರದ್ದು. ಇದಿಷ್ಟು ಸಿಂಹರಾಶಿಯವರ ಮೈಂಡ್ಸೆಟ್ ಅಂತ ಹೇಳ್ಬೋದು. ಇದು ಇನ್ನು ಹೇಳೋದಾದ್ರೆ ತುಂಬ ಇದೆ, ಆದರೆ ಇದು ಹೇಳ್ತಾ ಹೋದರೆ ಇದು ಗಂಟೆಗಟ್ಟಲೆ ಆಗ್ತದೆ. ಇದು ಸಿಂಹರಾಶಿಯವರ ಕ್ಯಾರೆಕ್ಟರ್ ಅಲ್ಲ, ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಅದು ಬೇರೆ ಬೇರೆ ವಿಡಿಯೋ. ಇದು ಅವರ ಮನಸ್ಸು, ಈ ರಾಶಿಯವರ ಮನಸ್ಸು ಯಾವ ಥರ ಇರ್ತದೆ ಅಂತ ವಿಡಿಯೋ. ಯಾಕಂದರೆ ಈ ಥರ ವಿಡಿಯೋ ಎಲ್ಲಿ ಬರಲ್ಲ. ನೀವು ಬೇಕಾದ್ರೆ ಕನ್ನಡದಲ್ಲಿ ಸರ್ಚ್ ಮಾಡಿ, ಎಲ್ಲೂ ಕೂಡ ಸಿಗಲ್ಲ ನಿಮಗೆ. ಸಪೋರ್ಟ್ ಮಾಡಿ. ನಮಸ್ಕಾರ.